ನಿನ್ನೆ ಕುಮಾರಸ್ವಾಮಿ ಗಂಭೀರ ಆರೋಪ ಮಾಡಿದ್ರು, ಸಂತ್ರಸ್ತರನ್ನ ಹೆದರಿಸ್ತಾ ಇದ್ದಾರೆ ಅಂತ.
ನೋಡಿ ನೋಡಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮಧ್ಯೆ ದಿನ ವಾಕ್ ಟಾರ್ ನಡಿ ವಾಕ್ ಟಾಕ್ ನಡೀತಾ ಇದೆ.
ಹೆದರಿಸಿ ದೂರು ತಗೊಳ್ ತಗೋತಾ ಇದ್ದಾರೆ.
ಇದು ಅದು ಏನೇನಾಗುತ್ತೋ ಎಲ್ಲಿಗೆ ಮುಟ್ಟುತ್ತೋ ಅಂತ ನನಗೂ ಗೊತ್ತಿಲ್ಲ. ಇದೊಂದು ವೈಯಕ್ತಿಕವಾಗಿ ಆಗೋಗ್ಬಿಟ್ಟಿದೆ. ಜನಗಳ ಒಂದು ಅಭಿವೃದ್ಧಿ ಕಾರ್ಯಗಳ ಡಿಸ್ಕಷನ್ ಎಲ್ಲೂ ನಡೀತಾ ಇಲ್ಲ. ಬಿರಿ ಯಾವಾಗ ಯಾವುದೇ ಒಂದು ಮಾಧ್ಯಮದಲ್ಲಿ ಹೋದ್ರೂ ಕೂಡ ಬಿರಿ ಇದೇ ನಡೀತಾ ಇದೆ. ಜನಕ್ಕೆ ಇವತ್ತು ಬರಗಾಲಕ್ಕೆ ಏನಾಗ್ತಾ ಇದೆ ಇಂಪಾರ್ಟೆಂಟು, ಜನರ ಅಭಿವೃದ್ಧಿ. ಕಾಂಗ್ರೆಸ್ ಅವ್ರಿಗೆ ಏನ್ ಬೇಕಾಗಿದೆ, ಹಿಂಗೇ ನಡ್ಕೊಂಡು ಹೋಗ್ಬೇಕು, ಇದೇ ತರ ನಡ್ಕೊಂಡು ಹೋಗ್ಬೇಕು. ಇದೇನಾನ ಮುಗ್ದೋದ್ರೆ ಅವರು ಜನ ಕೇಳಕ್ ಶುರು ಮಾಡ್ತಾರೆ, ರೋಡ್ ಎಲ್ಲಿ ಮಾಡಿದ್ಯಪ್ಪ, ಕುಡಿಯೋ ನೀರು ಎಲ್ಲಿ ಕೊಟ್ಟಿದ್ಯಾ, ಬರಗಾಲ ಬಂದಿದೆ, ನಿನ್ ಕ್ರಮ ಏನು, ಗೋಶಾಲೆ ಎಲ್ತೆ, ಇದೆಲ್ಲ ಕೇಳ್ತಾರೆ ಅಂದ್ಬಿಟ್ಟು ಕಾಂಗ್ರೆಸ್ ಅವರು ದಿನ ಇದೇ ಸುದ್ದಿನ ಬಿಡ್ತಾರೆ ಅವರು. ಅದರಿಂದ ನಮಗೆ ಈ ಸುದ್ದಿ ಬೇಡ, ನಮಗೆ ರಾಜ್ಯದ ಒಳಿತು ಇಂಪಾರ್ಟೆಂಟು. ಇದು ಅವರ ವೈಯಕ್ತಿಕ, ಅವರಿಬ್ಬರು ಕುಟುಂಬದ, ಇದು ಡಿ ಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿಯವರ ಕುಟುಂಬದ ವೈಯಕ್ತಿಕ ಜಗಳ ಇದು. ಇದಕ್ಕೆ ರಾಜ್ಯವನ್ನ ತೊಡಗಿಸ್ಕೊಂಡ್ರೆ ಏಳು ಕೋಟಿ ಜನರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತೈತೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ನೆಲದ ಕಾನೂನು ಏನಿದೆ ಆ ಕಾನೂನು ಪ್ರಕಾರ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಇದನ್ನ ಬಿಜೆಪಿ ಸ್ಪಷ್ಟ ನಿಲುವು. ಆದ್ರೆ ಈ ಕುಟುಂಬದ ಗಲಾಟೆಗೆ ಬಿಜೆಪಿ ಎಂಟ್ರಿ ಆಗಲ್ಲ.
ಮೈತ್ರಿ ಮೇಲೆ ಏನು ಸಮಸ್ಯೆ ಆಗಲ್ವಾ ಸರ್?
ಇಲ್ಲ, ಮೈತ್ರಿದು ಈಗಾಗಲೇ ಹೇಗಿದೆಯೋ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಏನೇ ಇದ್ರೂ ಅದನ್ನ ದೇವೇಗೌಡರು ಮತ್ತು ಕೇಂದ್ರದ ನಾಯಕರು ತೀರ್ಮಾನ
ಅಂದ್ರೆ
ಸರ್, ಮೊನ್ನೆ ಶಿವರ
ಮಾಡ್ತಾರೆ.
ಪರಿಷತ್ ಚುನಾವಣೆಯನ್ನು ಕೂಡ ಇರೋದ್ರಿಂದ ಪರಿಷತ್ ಚುನಾವಣೆಯನ್ನು ಕೂಡ ಇರೋದ್ರಿಂದ ಅಲ್ಲೂ ಕೂಡ ಮೈತ್ರಿ ಇರುತ್ತಾ ಏನು?
ಹಾ ಮಾತಾಡ್ತೀರಿ, ಅದ್ರ ಜೊತೆ ಮಾತುಕತೆ ಐತೆ ನಮ್ದು. ನಾಳೆ ಮೀಟಿಂಗ್ ಹನ್ನೊಂದನೇ ತಾರೀಕು ಮೀಟಿಂಗ್ ಇದೆ, ಅವತ್ತು ತೀರ್ಮಾನ ಮಾಡ್ತೀರಿ.
ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು.
ಸರ್ ಕೊನೆ.
ಯಾವ ಹೊಂದಾಣಿಕೆ ಹೇಗಾಗಬೇಕು, ಎಷ್ಟು ಸೀಟು ಏನು ಅನ್ನೋದು ತೀರ್ಮಾನ ಮಾಡ್ತೀರಿ.